ಇವತ್ತು ರೂಮ್ ಎಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ ಫುಲ್ ಎಲ್ಲ ತೆಗ್ದಿದ್ದೀನಿ. ಇದು ನನ್ನ ಮಗಳ ರೂಮು. ಫುಲ್ ಐಟಮ್ ಎಲ್ಲ ಈಚೆ ಹಾಕಿದ್ದೀನಿ. ನಾನು ಹಂಗೆ ನೀಟಾಗಿ ಕ್ಲೀನ್ ಮಾಡ್ತೀನಿ ಮನೇನ. ಫುಲ್ ಎಲ್ಲ ಇಷ್ಟೊಂದು ನೋಡೋಣ ಎಷ್ಟೊತ್ತಾಗುತ್ತೆ ಮನೆ ಕ್ಲೀನ್ ಮಾಡೋದು ಅಂತ.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಮಗಳು ರೂಮ್ನ ಕ್ಲೀನ್ ಮಾಡಬೇಕು ಅಂತೇಳಿ ಸೀರಿಯಸ್ ಆಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಯ್ಯೋ, ಎಷ್ಟು ಬ್ಯಾಗ್ ಇಟ್ಟಿದ್ದಾಳೆ ನೋಡಿ. ನಾನು ಒಂದು ಬ್ಯಾಗ್ನ ಒಂದು ವರ್ಷ ಓಡಿಸ್ತೀನಿ. ನನ್ನ ಮಗಳ ಹತ್ರ ಇಷ್ಟು ಬ್ಯಾಗ್ ಇದೆ. ಅದಕ್ಕೋಸ್ಕರನೇ ನೆನ್ನೆ ಡಿ ಮಾರ್ಟ್ಗೆ ಹೋಗಿ ಬಾಕ್ಸ್ ತೊಗೊಂಡು ಬಂದೆ. ಬಾಕ್ಸ್ ಪೂರಾ ಬ್ಯಾಗ್ ತುಂಬಿತು. ನೆಕ್ಸ್ಟು ಅವಳು ಬಟ್ಟೆಗಳನ್ನೆಲ್ಲ ನೋಡಿ ನನಗೆ ಏನು ಮಾಡೋದು, ಮಡ್ಚಲೇಬೇಕು ಅಂತೇಳಿ ಎಲ್ಲ ತೆಗೆದು ನೀಟಾಗೆಲ್ಲ ಕ್ಲೀನ್ ಮಾಡಿದೆ. ಅಮ್ಮ ನನಗೆ ತುಂಬಾ ಹೆಲ್ಪ್ ಮಾಡಿಕೊಟ್ರು. ಯಾಕೆಂದರೆ ಒಬ್ಬಳೇ ಕಷ್ಟ ಬಡ್ ಬೀಳ್ತಾಳೆ ಅಂತೇಳಿ ಅಮ್ಮ ಪಾಪ ಮಡಚಿ ಮಡಚಿ ಕೊಟ್ಟರು. ನಾನು ಹಂಗೆ ಎತ್ತಿಟ್ಟೆ. ಆರು ತಿಂಗಳಿಗೊಮ್ಮೆ ನೀಟಾಗಿ ಕ್ಲೀನ್ ಮಾಡ್ತೀನಿ. ಆವಾಗವಾಗ ಕ್ಲೀನ್ ಮಾಡ್ಕೋತೀವಿ. ಆದ್ರೂ ಯಾವುದಾದ್ರೂ ಟೈಮಲ್ಲಿ ಒಂದು ಬಟ್ಟೆ ಸಿಕ್ಕಿಲ್ಲ ಅಂದರೆ ಫುಲ್ ಬಟ್ಟೆ ಎಲ್ಲ ಗೊಂಚಾಡ್ಬಿಡ್ತೀವಿ.
ಮಗಳು ರೂಮು. ಪಾಪ ಅವಳು ಆಫೀಸ್ಗೆ ಹೋಗೋದ್ರಿಂದ ಅವಳಿಗೆ ಕಷ್ಟ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಅವಳ ಬಟ್ಟೆಗಳು ಕ್ಲೀನ್ ಮಾಡ್ಕೊಳ್ಳೋದು. ಹಾಗಾಗಿ ನಾನಿವತ್ತು ಅವಳ ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆಲಸ ಮುಗಿಸಿದ್ದೀನಿ, ಒಂದು ಅರ್ಧ ಕೆಲಸ ಇದೆ. ಫಸ್ಟು ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿಡಬೇಕು. ಬಟ್ಟೆ ಎಷ್ಟೇ ಬಟ್ಟೆಗಳನ್ನ ಇಟ್ಟರು ನೀಟಾಗಿ ಹೆಂಗೋ ಎಲ್ಲ ಗೊಂಚೋಗ್ಬಿಡುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಈಗ ಹ್ಞೂ ಬಾಮ್ಮ. ಇದು ನನ್ನ ಮಗು, ನನ್ನ ಮಗು, ನನ್ನ ಮಗು, ನಾನು ಎಲ್ಲಿರ್ತೀನಿ ಅಲ್ಲೇ ಬರುತ್ತೆ ನನ್ನ ಮಗು. ಹ್ಞೂ ಹ್ಞೂ ಹೋಗಮ್ಮ.
Bye bye. ಇವಾಗ ಒಂದು ಕಬೋರ್ಡ್ ಕ್ಲೀನ್ ಮಾಡಿದೆ, ಈ ಕಬೋರ್ಡು. ಇನ್ನು ಆ ಕಡೆ ಕಬೋರ್ಡ್ ಇದೆ, ಅಲ್ಲೊಂದಷ್ಟಿದೆ. ಇವತ್ತು ಫುಲ್ ಡೇ ಅಂದರೆ ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಿದರೆ ಬೇಗ ಬೇಗ ಕೆಲಸ ಮುಗೀತಿತ್ತು. ನಾನು ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಎಷ್ಟೇ ಮಡಚಿಟ್ರು ಬಟ್ಟೆಗಳು ಇದ್ದೇ ಇರುತ್ತೆ.
ನೀಟಾಗಿ ಬಟ್ಟೆ ಎಲ್ಲ ಮಡಚಿಟ್ಟೆ. ನಮ್ಮ ಮನೆಯಲ್ಲಿ ದುಡ್ಡಿಲ್ಲ, ಬಟ್ಟೆಗಳಂತೂ ತುಂಬಾ ಇದೆ. ನಮ್ಮ ರಾಗು ಸುಸ್ತಾಗ್ಬಿಟ್ಟ ನೋಡಿ ಬಟ್ಟೆಗಳು.
ಬಣ್ಣ ಒಲವಿನ ಬಣ್ಣ ಜಿಂಗ್ ಚಾಕ್ ಜಿಂಗ್ ಚಾಕ್ ಕಾಣ್ತಿದ್ಯಾ?
ಕಾಣ್ತ.
ಹಾಂ, ನನ್ನ ಜೀವನ ಹೀಗಾಗಬಾರ್ದಾಗಿತ್ತು. ಬಟ್ಟೆ ಮಡ್ಚೋದ್ರಲ್ಲೇ ನನ್ನ ಜೀವನ ಮುಗೀತು.
ಸಾಕು, ಒಂದು ಫೋಟೋ ತೆಗೆಯಿಂದ.
ಮನೆ ಕ್ಲೀನ್ ಮಾಡೋ ತನಕ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ನನ್ನ ಕೈಲಿ ಆಗೋದೇ ಇಲ್ಲ.
ಬೆಳಗ್ಗೆಯಿಂದ ಕ್ಲೀನ್ ಮಾಡ್ತಾಯಿದ್ದೆ. ಅಮ್ಮ ಇವಾಗ ಕಾಫಿ ತೊಗೊಬಂದ್ಕೊಟ್ರು, ಟೀನ. ಟೀ ನನಗೆ ಒಂಥರ ಎನರ್ಜಿ ಇದ್ದಂಗೆ. ಅದಕ್ಕೆ ಹಬ್ಬ ಬಂತು, ಅದಕ್ಕೋಸ್ಕರ ಏನು ಕ್ಲೀನ್ ಮಾಡ್ತಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಒಂದು ಟೈಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಇನ್ನೂ ಬಟ್ಟೆಗಳೆಲ್ಲ ಇದೆ, ಮಡಚಬೇಕು. ನಾನು ಫಾಸ್ಟಾಗಿ ಕೆಲಸ ಮಾಡಲ್ಲ, ನೀಟಾಗಾದರೂ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂತೇಳಿ ನೀಟಾಗಿ ಕೆಲಸ ಮಾಡ್ತಿದ್ದೀನಿ. ಒಂದು ಮುಕ್ಕಾಲು ಪರ್ಸೆಂಟ್ ಕೆಲಸ ಆಗಿದೆ, ಇನ್ನೊಂದು ಕಾಲು ಪರ್ಸೆಂಟ್.
ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಒಂದು ರೂಮ್ ಕ್ಲೀನಿಂಗು, ಎಂಟೂವರೆ ಆಯಿತು. ಇವಾಗ ಕಂಪ್ಲೀಟು ಕ್ಲೀನ್ ಆಯಿತು, ಸ್ವಲ್ಪ ಸಮಾಧಾನ.